ಗಂಗಾವತಿ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಜನಾರ್ದನ ರೆಡ್ಡಿ ನೇತೃತ್ವದ ಅಭ್ಯರ್ಥಿಗಳಿಗೆ ಗಂಗಾವತಿ ಬಹು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸರ್ಕಾರ ಆದೇಶ ನೀಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ ನೇತೃತ್ವದ ಅಭ್ಯರ್ಥಿಗಳಿಗೆ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಆಡಳಿತದ ಚುಕ್ಕಾಣಿ ಹಿಡಿಯಲಿದೆ. ಗಂಗಾವತಿ ನಗರಸಭೆಗೆ ಮೂವತ್ತೈದು ಜನರ ಸದಸ್ಯರನ್ನು ಹೊಂದಿದ್ದು, ಇಪ್ಪತ್ತೇಳು ಸದಸ್ಯರು ಕೆಆರ್ಪಿಪಿ ಹಾಗೂ ಬಿಜೆಪಿ ಒಳಗೊಂಡಿದ್ದು, ಉಳಿದಂತೆ ಎಂಟು ಜನ ಸದಸ್ಯರು ಕಾಂಗ್ರೆಸ್ ಪಕ್ಷದಲ್ಲಿದ್ದು ವಿರೋಧ ಪಕ್ಷದಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾಗದ ಪರಿಸ್ಥಿತಿಯನ್ನ ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿ ಅವರಿಗೆ ಹಿನ್ನಡೆ ಉಂಟಾಗಿದೆ. ಇದು ಗಂಗಾವತಿ ಇತಿಹಾಸದಲ್ಲಿ ನಗರಸಭೆಗೆ ಸಂಬಂಧಿಸಿದಂತೆ ಪ್ರಥಮ ಬಾರಿಗೆ ಕಾಂಗ್ರೆಸ್ಗೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾಗದಿರುವುದು ಗಮನಿಸಿದರೆ ಶಾಸಕ ಜನಾರ್ದನ್ ರೆಡ್ಡಿ ಅವರ ಪ್ರಭಾವ ಕಾಣಬಹುದಾಗಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಒಟ್ಟಾರೆ ಹದಿನೆಂಟು ತಿಂಗಳುಗಳಿಂದ ನೆನೆಗುದಿಗೆ ಬಿದ್ದಿರುವ ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನ ಶಾಸಕ ಜನಾರ್ದನ್ ರೆಡ್ಡಿ ಅವರ ವಶವಾಗುತ್ತಿರುವುದು ದಾಖಲೆಯಾಗಿದೆ. ಜೊತೆಗೆ ನಗರಸಭೆಯ ಅಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಇ ಹಾಗೂ ಉಪಾಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆಗೆ ದೊರಕಿದೆ. ಈ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಮಾಜಿ ಶಾಸಕ ಪರಣ್ಣ ಮುನವಳ್ಳಿ, ಮಾಜಿ ಸಂಸದ ಶಿವರಾಮೇಗೌಡ, ಗಿರಿಗೌಡ ಹಾಗೂ ಸಿಂಗನಾಳ ವಿರೂಪಾಕ್ಷಪ್ಪ ಅವರ ನೇತೃತ್ವದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಪ್ರಕ್ರಿಯೆ ಜರುಗಲಿದೆ.
ಈಗಾಗಲೇ ನಗರಸಭೆಗೆ, ನಮ್ಮ ಗಂಗಾವತಿ ನಗರಸಭೆಗೆ ಬಿ ಸಿ ಎ ಅಧ್ಯಕ್ಷ ಜೊತೆಗೆ ಎಸ್ ಸಿ ವುಮನ್ನು ಉಪಾಧ್ಯಕ್ಷ ಬಂದಿದೆ. ಈಗಾಗಲೇ ನಮ್ಮ ನಮ್ಮ ಪ್ರಕಾರ ಈಗಾಗಲೇ ಬಿ ಜೆ ಪಿ ಮೆಜಾರಿಟಿಯಲ್ಲಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಸದಸ್ಯರು ಬಿ ಜೆ ಪಿ ಪರವಾಗಿ ಈಗಾಗಲೇ ಮಾನ್ಯ ಶಾಸಕರು ಸಹಿತ ಜನಾರ್ದನ್ ರೆಡ್ಡಿಯವರು ಸಹಿತ ಪಕ್ಷದಲ್ಲಿ ಇರೋದರಿಂದ ಎಲ್ಲರೂ ಕೂಡಿಕೊಂಡು ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳನ್ನಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋದು, ಉಪಾಧ್ಯಕ್ಷರನ್ನ ಆಯ್ಕೆ ಮಾಡುವಂಥದ್ದು ಎಲ್ಲರೂ ಕುಳಿತುಕೊಂಡು ಮಾತಾಡಿ, ಮಾನ್ಯ ಶಾಸಕರ ಜೊತೆಗೆ ಮಾತಾಡಿ ಒಂದು ನಿರ್ಣಯಕ್ಕೆ ಬಂದು ಬಿ ಜೆ ಪಿಯ ನಗರಸಭೆಯನ್ನು ಮಾಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡ್ತೀವಿ.
ಗಂಗಾವತಿ ನಗರಸಭೆ ಚುನಾವಣೆಯ ಪ್ರಯುಕ್ತ ನಿನ್ನೆ ತಾನೇ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮೀಸಲಾತಿಗಳನ್ನು ಪ್ರಕಟವಾಗಿದೆ. ಗಂಗಾವತಿ ನಗರಸಭೆಗೆ B C M A category ಮತ್ತು ಉಪಾಧ್ಯಕ್ಷಕ್ಕೆ ಎಸ್ ಸಿ ಮಹಿಳೆ ಕೆಟಗರಿ ಬಂದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಜಿಲ್ಲಾಧಿಕಾರಿಗಳು ಸೂಚನೆ ಮೇರೆಗೆ ಎಂದು ದಿನಾಂಕವನ್ನು ನಿಗದಿ ಮಾಡ್ತಾ ಇದ್ದಾರೆ. ಆ ದಿನಾಂಕದ ರಂದು ಇವತ್ತು ಗಂಗಾವತಿ ನಗರಸಭೆಯ ಜನಾರ್ದನ್ ರೆಡ್ಡಿ ನೇತೃತ್ವದಲ್ಲಿ ಇವತ್ತೇನು ಹೆಚ್ಚು ಕಮ್ಮಿ ಇಪ್ಪತ್ತು ನಾಲ್ಕರಿಂದ ಇಪ್ಪತ್ತೇಳು ಸದಸ್ಯರು ಇವತ್ತು ಭಾರತೀಯ ಜನತಾ ಪಕ್ಷದ ನಗರಸಭೆಯ ಚುಕ್ಕಾಣಿ ಹಿಡಿಯುವಂಥ ಸೂಚನೆಗಳು ಇವತ್ತು ಕಂಡು ಬರ್ತಾ ಇದ್ದಾವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನಾರ್ದನ್ ರೆಡ್ಡಿ ನೇತೃತ್ವದಲ್ಲಿ ಇವತ್ತು ಎಲ್ಲ ಮಾಜಿ ಮತ್ತು ಶಾಸಕರು, ಮಾಜಿ ಸಂಸದರು ನೇತೃತ್ವದಲ್ಲಿ, ಅನೇಕ ಭಾರತೀಯ ಜನತಾ ಪಕ್ಷದ ಹಿರಿಯರ ನೇತೃತ್ವದಲ್ಲಿ ಇವತ್ತೇನು ಮುಂದಿನ ದಿನಮಾನದಲ್ಲಿ ಗಂಗಾವತಿಯ ನಗರಸಭೆ ಭಾರತೀಯ ಜನತಾ ಪಕ್ಷದ ಚುಕ್ಕಾಣಿಯ ಅಡಿಯಲ್ಲಿ ಬರ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷವಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಏನು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಆಡಳಿತ ನಡೆಸ್ತಾ ಇತ್ತು, ಅನೇಕ ಅಭಿವೃದ್ಧಿಯ ಚಿಂತನೆಗಳಿಟ್ಕೊಂಡು ಈ ಒಂದು ನಗರಸಭೆ ಚುಕ್ಕಾಣಿ ಹಿಡಿಯುವಂಥ ಭಾರತೀಯ ಜನತಾ ಪಕ್ಷ ಮುಂದಿನ ದಿನಮಾನದಲ್ಲಿ ಗಂಗಾವತಿ ನಾಗರಿಕರಿಗೆ ಅನೇಕ ಅಭಿವೃದ್ಧಿಯ ವ್ಯವಸ್ಥೆಯನ್ನು ಮಾಡುವ ಮೂಲಕ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡ್ತಾಯಿದೆ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತೀನಿ.
ಈಗಾಗಲೇ ಮೀಸಲಾತಿಯನ್ನು ಬಂದಿದೆ. ಮಾಜಿ ಸಚಿವರು ಮತ್ತು ನಾವು ಜೆ ಡಿ ಎಸ್ನಲ್ಲಿ ಇದ್ದಾಗಲಿಂದನೂ ಒಂದು ಕಾಂಗ್ರೆಸ್ ಬಾವುಟನೇ ಆರಿಸ್ಕೊತ ಬಂದಿದ್ವಿ. ಕಾಂಗ್ರೆಸ್ ಪಕ್ಷದೇ ಆಡಳಿತವನ್ನು ಚುಕ್ಕಾಣಿ ಹಿಡಿದಿತ್ತು. ಈಗಲೂ ಸಹ ಮತ್ತು ಮುಂದೆ ಹೆಬ್ಬಾಲ್ ಅನ್ಸಾರಿ ಅವರ ನಡೆ ಇರುತ್ತೆ. ಅವರ ಏನೈತಲ್ಲ ಇಲ್ಲಿವರೆಗೂ ಇಪ್ಪತ್ತೈದು ವರ್ಷದಿಂದ ನಂತರ ಕಾಂಗ್ರೆಸ್ ಇತ್ತು, ಮತ್ತು ಪುನಃ ಜೆ ಡಿ ಎಸ್ಲಿಂದ ಹಿಡಿದು ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷನೇ ಇವತ್ತು ಅಧಿಕಾರವನ್ನು ನಡೆಸ್ತಕ್ಕಂಥ ನಗರಸಭೆ. ಈಗಾಗಲೇ ಅವರು ಮಾಜಿ ಸಚಿವರು ತಂತ್ರ ಮಂತ್ರಗಳನ್ನು ರೂಪಿಸ್ತಿರ್ತಾರೆ. ಅವರ ನಡೆ ಮೇಲೆ ನಾವು ಸಹ ಏನಿದೆ ಹೇಳಿ ಕಾಂಗ್ರೆಸ್ನಲ್ಲಿ ಇದ್ದೇವೆ, ಕಾಂಗ್ರೆಸ್ಸಿಗೆ ಮತ ಹಾಕ್ತೇವೆ. ಮುಂದಿನ ದಿನಗಳಲ್ಲಿ ಅವರು ಏನಾದರೂ ನಗರಸಭೆ ಈ ಹದಿನೈದು ವರ್ಷದಿಂದ ಮಾಡಿದ್ರು ನಮ್ಮದು ಸುಮ್ಮನೆ ಸ್ವಲ್ಪ ಅಲ್ಪ ಸೇವೆ, ಓಡಾಟ, ಶ್ರಮವನ್ನು ಇರ್ತಿತ್ತು ಅಷ್ಟೇ ಹೊರತು ಇವತ್ತು ರಾಜಕೀಯ ಚಾಣಕ್ಯ ಇದ್ದಾರೆ ಅವರು. ಇವತ್ತು ಗ ಯಾವುದೇ ಕಾರಣಕ್ಕೂ ನಗರಸಭೆ ಕಾಂಗ್ರೆಸ್ ಬಾವುಟ ಹಾರಿಸ್ತಕ್ಕಂಥ ಕೆಲಸವನ್ನು ಈಗಾಗಲೇ ಅವರು ತಂತ್ರ ಮಂತ್ರಗಳನ್ನು ರೂಪಿಸಿರ್ತಾರೆ. ಅದ್ರ ಮೇಲೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕ್ತೇವೆ. ಧನ್ಯವಾದಗಳು.